ಭಾಳ ರಿಲ್ಯಾಕ್ಸ್ ಆಗಿದ್ದಾರೆ ಇಬ್ಬರು. ಮುಂದೆ ನೋಡಬೇಕು. ಈಗ ನೋಡಿ, ವಿಧಾನಸಭೆ ಅಧಿವೇಶನ ನಡೆಯುತ್ತೆ, ಮೊನ್ನೆ ತಕ್ಷಣವೇ ಶುರು ಆಗುತ್ತೆ, ಸೋಮವಾರದಿಂದ ಶುರು ಆಗುತ್ತೆ, 8ನೇ ತಾರೀಕಿಂದ ಶುರು ಆಗುತ್ತೆ.
8ನೇ ತಾರೀಕಿಂದ
ಅಲ್ಲಿ ಪಾರ್ಲಿಮೆಂಟ್ ಸೆಷನ್ನು ಶುರು ಆಗುತ್ತೆ.
ಶುರುವಾಗಿದೆ.
ಈಗ ನೋಡಿ, ಈ ಸಂದರ್ಭದಲ್ಲಿ ಈ ರಾಜಕಾರಣದಲ್ಲಿ ಅಧಿಕಾರ ಹಸ್ತಾಂತರಕ್ಕಾಗಿ ಕಿತ್ತಾಟ ನಡೆದ್ರೆ ಸರಿಯಲ್ಲ ಅನ್ನೋ ಒಂದು ಮೆಸೇಜ್ ಅಲ್ಲಿಂದ ಬಂದಿರ್ಬೋದು ಹೈಕಮಾಂಡಿಂದ. ನೋಡಿ, ಒಂದು ಒಟ್ಟಾಗಿ ಹೋಗಿ ಈಗ ಸದ್ಯಕ್ಕೆ ವಿಧಾನಮಂಡಲ ಅಧಿವೇಶನ ಮುಗಿಲಿ, ಸಂಸತ್ ಅಧಿವೇಶನ ಮುಗಿಲಿ, ಆಮೇಲೆ ಕೂತ್ ಮಾತಾಡೋಣ ಅಂತ ಹೇಳಿರ್ಬೋದು. ಸೊ ಆ ಕಾರಣಕ್ಕೆ ಇಬ್ಬರು ಅದನ್ನು ಒಪ್ಕೊಂಡು ತಟಸ್ಥವಾಗಿರ್ಬೋದು ಅಂತ ಅನಿಸುತ್ತೆ. ಇದು ಮುಗಿದ ಮೇಲೆ ರಾಹುಲ್ ಗಾಂಧಿ ಅಗ್ನಿ ಪರೀಕ್ಷೆ. ಯಾಕೆಂದರೆ ಅವ್ರಿಗೆ ಇತ್ತ ದರಿ ಅತ್ತಪ್ಪಗೆ ಯಾರನ್ನು ಬಿಡಬೇಕು ಅವರು? ಸಿದ್ದರಾಮಯ್ಯನ ಬಿಡಬೇಕು, ಶಿವಕುಮಾರನ್ ಬಿಡಬೇಕು?
DK Shivakumar
ಈ ಪ್ರಶ್ನೆ ಇದೆ. ಅದನ್ನು ಹೆಂಗೆ ಸಾಲ್ವ್ ಮಾಡ್ತಾರೆ ಅನ್ನೋದು ತುಂಬ ಜಾಣ್ಮೆಯಿಂದ ಹೆಜ್ಜೆ ಇಡಬೇಕಾಗತ್ತೆ. ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಪಕ್ಷ ಡಿವೈಡ್ ಆಗ್ಬಿಡ್ಬೋದು. ಈಗ ಸದ್ಯಕ್ಕಂತೂ ಅದರಿಂದ ಪಾರಾಗಿದ್ದಾರೆ. ಸಪೋಸ್ ಆ ಮಾತುಕತೆಯಲ್ಲಿ ಏನಾದರೂ ರಾಹುಲ್ ಗಾಂಧಿ ಇರಲಿಲ್ಲ ಅಂದರೆ, 2.5 ವರ್ಷದ ಒಪ್ಪಂದ ಆಯಿತು ಅಂತ ಹೇಳ್ತಾರಲ್ಲ,
ಆಕ್ಚುಲಿ ಈಗ ಆ ಥರ ಚರ್ಚೆ ಆಗ್ತಿದೆ.
ಆ ಮಾತುಕತೆಯಲ್ಲಿ ರಾಹುಲ್ ಗಾಂಧಿ ಇಲ್ಲದೇ ಇದ್ದಿದ್ದ ಪಕ್ಷದಲ್ಲಿ ಇರಲಿಲ್ಲ ಅಂದ್ಕೊಂಡ್ರೆ ಆಗ ರಾಹುಲ್ ಗಾಂಧಿ ಸೇಫ್ ಗೇಮ್ ಆಡ್ಬೋದು, ನಾನು ಕಮಿಟ್ ಆಗಿಲ್ಲ ಅಂತ ಗೇಮ್ ಆಡ್ಬೋದು.
ನಾನ್ ಕಮಿಟ್ ಆಗಿಲ್ಲ ಅಂತ.
ಅವ್ರನ್ನ ಅನ್ಸೆರೆಮೋನಿಯಸ್ ಆಗಿ ಇದು ಮಾಡಿ ಕಳ್ಸೋಕ್ಕಾಗಲ್ಲ. ಬೇರೆ ಪರ್ಯಾಯ ಹುದ್ದೆಯನ್ನು ಸೃಜಿಸ್ಬೇಕಾಗತ್ತೆ, ಏನು ಕ್ರಿಯೇಟ್ ಮಾಡಬೇಕಾಗತ್ತೆ. ಏನು ಬನ್ನಿ ರಾಜ್ಯಸಭೆಗೆ ಬನ್ನಿ, ಅಲ್ಲಿ ತಾತ್ಕಾಲಿಕ ರಾಜ್ಯಸಭೆಗೆ ಬನ್ನಿ ಅಂತ ಹೇಳ್ಬೋದಲ್ಲ.
ಏನಿಲ್ವಲ್ಲ ಸರ್ ಈಗ,
ರಾಜ್ಯಸಭೆ, see, national politics also very important.
ಅಲ್ಲ, ಬಟ್ ಸಿದ್ದರಾಮಯ್ಯ ಅವ್ರಿಗೆ ಇಂಟ್ರೆಸ್ಟ್ ಇಲ್ವಲ್ಲ.
ಸಿದ್ದರಾಮಯ್ಯನಂಥ ಲೀಡರ್ಗಳು ಬೇಕಲ್ಲ ಈಗ ಕಾಂಗ್ರೆಸ್.
ಎಷ್ಟು ಸಲ ಹೇಳಿದ್ದಾರೆ ನನಗೆ ರಾಷ್ಟ್ರೀಯ ರಾಜಕಾರಣ ಬೇಡ ಅಂತ.
ನೋಡಿ, ಕಾಂಗ್ರೆಸ್ ಹೈಕಮಾಂಡ್ ಯೋಚನೆ ಮಾಡಬೇಕು. ಆದರೆ ಯೋಚನೆ ಮಾಡೋಕ್ಕೆ ಮುಂಚೆ ಭಾಳ ಎಚ್ಚರಿಕೆ ಹೆಜ್ಜೆಗಳನ್ನ ಇಡಬೇಕಾಗತ್ತೆ. ಯಾಕೆಂದರೆ ಇದು ಪಕ್ಷದ ಭವಿಷ್ಯದ ದೃಷ್ಟಿ. ನೀವು ಹೇಳ್ದಂಗೆ ಮೂರೇ ಸ್ಟೇಟಲ್ಲಿರುವಂಥದ್ದು ಕಾಂಗ್ರೆಸ್, ಒಂದು ಹಿಮಾಚಲ್ ಪ್ರದೇಶ, ತೆಲಂಗಾಣ, ಕರ್ನಾಟಕ. ಈಗಾಗಲೇ ಇವರು ಹೆಚ್ಚು ಕಮ್ಮಿ ಕರ್ನಾಟಕದಲ್ಲಿ ಮಾಡ್ಕೊಂಡ್ರೆ, ಕರ್ನಾಟಕದಲ್ಲೂ 2028ಕ್ಕೆ ಏನಾದ್ರು ಪಕ್ಷ ಸೋತ್ರೆ, ಸರ್ಕಾರ ಬಿದ್ದೋದ್ರೆ, BJPಯವರು ಅಂದ್ಕೊಂಡಂಗೆ ಕಾಂಗ್ರೆಸ್ ಮುಕ್ತ ಭಾರತ ಮಾಡ್ತೀವಿ ಅಂತ ಹೇಳ್ಕೊಂಡಂಗೆ ಆ ನಿಟ್ಟಿನಲ್ಲಿ ಮುನ್ನಡೀತಾರೆ ಅಂತ ಭಾವಿಸ್ಬೋದಲ್ಲ.
ಬಹಳ ದೊಡ್ಡ ಹೊಡೆತ.
ಹಾಗಾಗಿ ಇಬ್ಬರೂ ಆ ಥರದ ಆ ಮಟ್ಟಕ್ಕೆ ಹೋಗಲ್ಲ, ಒಂದು ಹೊಂದಾಣಿಕೆಗೆ ಬರ್ಬೋದು ಅಂತ ಅನ್ಕೊಂಡಿದ್ದೀನಿ ನಾನು.
ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ politics.com ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಮೊನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಉಪಮುಖ್ಯಮಂತ್ರಿ DK Shivakumar ಅವರನ್ನ ಬ್ರೇಕ್ಫಾಸ್ಟ್ ಮೀಟಿಂಗ್ ಕರೆದಿದ್ರು. ಈಗ DCM DK Shivakumar ಅವರು CM Siddaramaiah ಅವರನ್ನ ಬ್ರೇಕ್ಫಾಸ್ಟ್ ಮೀಟಿಂಗ್ಗೆ ಕರೆದಿದ್ದಾರೆ. ಏನ್ ಈ ಬ್ರೇಕ್ಫಾಸ್ಟ್ ಮೀಟಿಂಗ್ಗಳ ಲೆಕ್ಕಾಚಾರ? ಇದರಿಂದ ಸಮಸ್ಯೆ ಬಗೆಹರಿಯುತ್ತಾ? ಇಷ್ಟರಿಂದನೇ ಬಗೆಹರಿದೇ ಹೋಗುತ್ತಾ? ಅಥವಾ ದೆಹಲಿಗೆ ಹೋಗ್ಬೇಕಾಗತ್ತಾ ಸಿದ್ದರಾಮಯ್ಯ ಮತ್ತು DK Shivakumar? ಹೋಗ್ಬೇಕಾದ್ರೆ ಯಾವಾಗ ಹೋಗ್ಬೇಕಾಗಬಹುದು? ಮತ್ತು ಈ ಇಶ್ಯೂ, ನಾಯಕತ್ವ ಬದಲಾವಣೆಯ ಈ ವಿವಾದ ಅಥವಾ ವಿಷಯ ಯಾವಾಗ ಬಗೆಹರಿಯುತ್ತೆ? ಇದ್ರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ನಮ್ಮ ಜೊತೆಗೆ ಹಿರಿಯ ಪತ್ರಕರ್ತರಾದಂತಹ ಹೊನಕೆರೆ ನಂಜುಂಡೇಗೌಡರಿದ್ದಾರೆ. ಅವ್ರ ಜೊತೆ ಚರ್ಚೆ ಮಾಡ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ ವೀಕ್ಷಕರೇ, ನೀವಿನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಈಗ ನಂಜುಂಡೇಗೌಡರ ಜೊತೆಗಿನ ಮಾತುಕತೆಯನ್ನು ಶುರು ಮಾಡ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಧರಣೇಶ್.
ಈಗ ನಾಳೆ ಮತ್ತೆ DCM DK Shivakumar ಅವರು ಸಿದ್ದರಾಮಯ್ಯ ಅವರನ್ನ ಬ್ರೇಕ್ಫಾಸ್ಟ್ ಮೀಟಿಂಗಿಗೆ ಕರೆದಿದ್ದಾರೆ. ಮೊನ್ನೆ ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ಆಯಿತು ಸಿದ್ದರಾಮಯ್ಯ ಅವ್ರ ಮನೆಯಲ್ಲಿ. ಈಗ ನಾಳೆ ಏನಾಗ್ಬೋದು?
ನಾಳೆದು ಕೂಡ ಮೊನ್ನೆ ನಡೆದದ್ದೇ ನಡೆಯೋದು. ಇಬ್ಬರು ಸೇರ್ತಾರೆ, ನಾಷ್ಟ ಮಾಡ್ತಾರೆ, ತಿಂಡಿ ತಿಂತಾರೆ, ಆಮೇಲೆ ಮಾತುಕತೆ ನಡೆಸ್ತಾರೆ. ಸಹಜವಾಗಿ ಪೊಲಿಟಿಕಲ್ ಚರ್ಚೆಗಳೇ ನಡೆಯುತ್ತೆ. ಹೇಗೆ ಹೋಗಬೇಕು ಮುಂದಕ್ಕೆ ಅನ್ನೋ ಚರ್ಚೆಗಳು ನಡೀಬೋದು. ಹೈಕಮಾಂಡ್ ಏನು ಅಡ್ವೈಸ್ ಕೊಟ್ಟಿದೆ ಆ ಪ್ರಕಾರ ಅವರು ಚರ್ಚೆ ಮಾಡ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ. ಅದರ ಆಚೆಗೆ ಅಧಿಕಾರ ಹಸ್ತಾಂತರದ ಬಗ್ಗೆ ಚರ್ಚೆ ಆಗುತ್ತಾ ಇಲ್ವಾ ಅನ್ನೋದು ಮುಂದೆ ಕಾದು ನೋಡಬೇಕು. ಈಗ ತಕ್ಷಣಕ್ಕಂತೂ ಆ ಥರದ ಸುದ್ದಿಗಳಿಗೆ ಬ್ರೇಕ್ ಬಿದ್ದಿದೆ, ಆ ಥರದ ಒಂದು ವಾತಾವರಣ ನಿವಾರಣೆ ಆಗಿದೆ, ಆ ಥರದ ಒಂದು.
ನನಗೆ ಇನ್ನೊಂದು ಅನಿಸ್ತಾ ಇತ್ತು, ಸಿದ್ದರಾಮಯ್ಯ ಮತ್ತು DK Shivakumar ಮೊನ್ನೆ ಜೊತೆಗೆ ಸೇರಿ ಬ್ರೇಕ್ಫಾಸ್ಟ್ ಮಾಡಿ ಆಮೇಲೆ ಜಂಟಿ ಪ್ರೆಸ್ ಮೀಟ್ ಮಾಡಿದ ಮೇಲೆ ಆಗ ಅನ್ನಿಸಿದ್ದು. ಆದರೆ ನಾನು ಇಡೀ ಬೆಳವಣಿಗೆಯನ್ನು ನೋಡಿ ಕೂಡ ನನಗೆ ಹಂಗೆ ಅನ್ನಿಸ್ತು. ಏನಪ್ಪಾ ಅಂತಂದ್ರೆ, ಇಬ್ರು ಬಹಳ ಡಿಗ್ನಿಫೈಡ್ ಆಗಿ ರಿಯಾಕ್ಟ್ ಮಾಡ್ತಿದ್ದಾರೆ, ವರ್ತಿಸ್ತಿದ್ದಾರೆ ಅಂತ. ಅಂದರೆ ಒಳಗಡೆ ಏನೇ ಬೇಗುದು ಇರ್ಬೋದು, ಶೀತಲ ಸಮರ ಇರ್ಬೋದು, ನಾನು ಇಲ್ಲ ಅಂತ ಹೇಳಲಿಕ್ಕಿಲ್ಲ. ಆದರೆ ಬಹಳ ಡಿಗ್ನಿಫೈಡ್ ಆಗಿ ಬಿಹೇವ್ ಮಾಡಿದ್ರು ಅಂತ ಅನ್ನಿಸ್ತಿದೆ. ಸೊ ನಾಳೆ ಕೂಡ ನೀವು ಹೇಳ್ದಂಗೆ ಅದೇ ಆಗುತ್ತೆ. ನಾಷ್ಟ ಮಾಡ್ತಾರೆ ಮತ್ತು ಹೈಕಮಾಂಡ್ ಏನಿದೆ ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧ ಅಂತಾನೆ ಹೇಳ್ತಾರೆ. ಮೇಲ್ನೋಟಕ್ಕೆ ಹೀಗೆ ಬಹಳ ಘನತೆಯಿಂದ ವರ್ತಿಸ್ತಿರುವಂತಹ ಸಿದ್ದರಾಮಯ್ಯ ಮತ್ತು DK Shivakumar ಅವ್ರ ನಡುವೆ ಇದು ಎಂಡ್ ಆಫ್ the day ಇದು ಏನೋ ಪವರ್ ಪಾಲಿಟಿಕ್ಸ್. ಒಳಗಡೆ ಆ ಇದು ಇರುತ್ತಲ್ಲ, ಬೇಕು ಸಿದ್ದರಾಮಯ್ಯ ಅವ್ರಿಗೆ ಉಳಿಸ್ಕೊಳ್ಬೇಕು ಅಂತ ಇರುತ್ತೆ, DK Shivakumar ಅವ್ರಿಗೆ ಪಡ್ಕೋಬೇಕು ಅಂತ ಇರುತ್ತೆ. ಅದು ಯಾವ ಸ್ವರೂಪವನ್ನು ಪಡ್ಕೊಳ್ಬೋದು ಅಂತ ಹಿಂಗ ಈ ಬ್ರೇಕ್ಫಾಸ್ಟ್ ಆದ್ಮೇಲೂ ಕೂಡ ನಾನು ಹೇಳ್ತಿರೋದು.
ಅಲ್ಲ, ಈಗ ಸದ್ಯಕ್ಕೆ ನೀವು ಹೇಳ್ತೀರಿ ನಿಜ, ಇಬ್ಬರು ಕೂಡ ಭಾಳ ಸಜ್ಜನಿಕೆ ಮತ್ತು ಸೌಜನ್ಯದಿಂದ ವರ್ತಿಸಿದ್ದಾರೆ. ಭಾಳ ಕಾರ್ಡಿಯಲ್ ಅಟ್ಮಾಸ್ಫಿಯರಲ್ಲಿ, ಭಾಳ ಸೌಹಾರ್ದಯುತ ವಾತಾವರಣದಲ್ಲಿ ಮಾತುಕತೆ ನಡೆಸಿದ್ದಾರೆ. ಯಾಕೆಂದರೆ ಇಬ್ಬರು ಕೂಡ ಸೀಸನ್ ಪಾಲಿಟಿಷಿಯನ್. ನಾಲ್ಕಾರು ದಶಕಗಳಿಂದ, ಮೂರ್ನಾಲ್ಕು ದಶಕಗಳಿಂದ ಇವರು ರಾಜಕಾರಣ ಮಾಡಿದ್ದಾರೆ, ಅವರು ರಾಜಕಾರಣ ಮಾಡಿದ್ದಾರೆ. ಇಬ್ಬರೂ ಭಾಳ ಪಳಗಿರುವಂಥ ರಾಜಕಾರಣಿಗಳು. ಈ ದೃಷ್ಟಿಯಿಂದ ಭಾಳ ನೀಟಾಗಿ ವರ್ತಿಸಿದ್ದಾರೆ, ಭಾಳ ಸೌಹಾರ್ದವಾಗಿ ಮಾತುಕತೆ ನಡೆಸಿದ್ದಾರೆ. ಈಗ ಸದ್ಯಕ್ಕೆ ನೋಡಿ, ಹೈಕಮಾಂಡು ಟೆನ್ಷನ್ನ is ಮಾಡಿದೆ, ಈ ಉದ್ವಿಗ್ನ ಪರಿಸ್ಥಿತಿಯನ್ನು ಸಿಕ್ಕಂಗಾಗಿದೆ, ತಣ್ಣಗೆ ಮಾಡಿದೆ, ವಾತಾವರಣ ತಣ್ಣಗೆ ಮಾಡಿದ್ದಾರೆ ಹೈಕಮಾಂಡ್.
ಒಂದು ಬ್ರೀತಿಂಗ್ ಸ್ಪೇಸ್ ಸಿಕ್ಕಂಗಾಗಿದೆ.
ಈಗ ತಣ್ಣಗೆ ಮಾಡಿರೋದ್ರಿಂದ ಸದ್ಯಕ್ಕೆ ನೀವು ಹೇಳ್ದಂಗೆ ಭಾಳ ರಿಲ್ಯಾಕ್ಸ್ ಆಗಿದ್ದಾರೆ ಇಬ್ಬರು. ಮುಂದೆ ನೋಡಬೇಕು. ಈಗ ನೋಡಿ, ವಿಧಾನಸಭೆ ಅಧಿವೇಶನ ನಡೆಯುತ್ತೆ, ಮೊನ್ನೆ ತಕ್ಷಣವೇ ಶುರು ಆಗುತ್ತೆ, ಸೋಮವಾರದಿಂದ ಶುರು 8ನೇ ತಾರೀಕಿಂದ ಶುರು ಆಗುತ್ತೆ.
8ನೇ ತಾರೀಕಿಂದ
ಅಲ್ಲಿ ಪಾರ್ಲಿಮೆಂಟ್ ಸೆಷನ್ನು ಶುರು ಆಗುತ್ತೆ.
ಶುರುವಾಗಿದೆ.
ಈಗ ನೋಡಿ, ಈ ಸಂದರ್ಭದಲ್ಲಿ ಈ ರಾಜಕಾರಣದಲ್ಲಿ ಅಧಿಕಾರ ಹಸ್ತಾಂತರಕ್ಕಾಗಿ ಕಿತ್ತಾಟ ನಡೆದ್ರೆ ಸರಿಯಲ್ಲ ಅನ್ನೋ ಒಂದು ಮೆಸೇಜ್ ಅಲ್ಲಿಂದ ಬಂದಿರ್ಬೋದು ಹೈಕಮಾಂಡಿಂದ. ನೋಡಿ, ಒಂದು ಒಟ್ಟಾಗಿ ಹೋಗಿ ಈಗ ಸದ್ಯಕ್ಕೆ ವಿಧಾನಮಂಡಲ ಅಧಿವೇಶನ ಮುಗಿಲಿ, ಸಂಸತ್ ಅಧಿವೇಶನ ಮುಗಿಲಿ, ಆಮೇಲೆ ಕೂತ್ ಮಾತಾಡೋಣ ಅಂತ ಹೇಳಿರ್ಬೋದು. ಸೊ ಆ ಕಾರಣಕ್ಕೆ ಇಬ್ಬರು ಅದನ್ನು ಒಪ್ಕೊಂಡು ತಟಸ್ಥವಾಗಿರ್ಬೋದು ಅಂತ ಅನಿಸುತ್ತೆ. ಇದು ಮುಗಿದ ಮೇಲೆ ಬಜೆಟ್ಟು ಸಿದ್ದರಾಮಯ್ಯನವ್ರು ಮಂಡಿಸ್ತಾರೋ ಅಥವಾ ಇಲ್ವೋ ಅನ್ನೋದು ನೆಕ್ಸ್ಟ್ ನೋಡ್ಬೇಕು ನಾವು.
ಅದೇ ಈಗ ಮುಂದೇನಾಗ್ಬೋದು ಅನ್ನೋ ಪ್ರಶ್ನೆನಲ್ಲಿ ಒಂದು, ಈಗ ಏನು ಈ ನವೆಂಬರ್ ಕ್ರಾಂತಿ ಅಂತ ಸುಮ್ಮನೆ ನಾನು ಚರ್ಚೆಗೆ ಅಂತ ಆ ಪದಗಳನ್ನು ಬಳಸ್ತಿದ್ದೀನಿ ಅಷ್ಟೇ. ಆಗ್ಬೇಕಾಗಿತ್ತಲ್ಲ, ಅದಾಗಿಲ್ಲ. ನೆಕ್ಸ್ಟು ಈಗೇನು ಹೇಳ್ತಿದ್ದಾರೆ ಅಂದರೆ, ಎರಡು ಸೆಷನ್, ಸಂಸತ್ ಅಧಿವೇಶನ ಮತ್ತು ರಾಜ್ಯದ ಚಳಿಗಾಲದ ಅಧಿವೇಶನ, ಈ ಅಧಿವೇಶನಗಳು ಮುಗಿದು ಅದಾದ್ಮೇಲೆ ಶೂನ್ಯ ಮಾಸವೂ ಮುಗಿದು ಸಂಕ್ರಾಂತಿ ಆದಮೇಲೆ ಏನೋ ಆಗಬಹುದು ಅನ್ನುವಂಥ ಲೆಕ್ಕಾಚಾರಗಳು ಕೇಳ್ಬರ್ತಾ ಇದ್ದಾವೆ, ಮಾತುಕತೆಗಳು ಕೇಳ್ಬರ್ತಾ ಇದ್ದಾವೆ. ನಿಮ್ಗೆ ಅನ್ಸುತ್ತೆ ಹಂಗೆ ಏನಾದ್ರು?
ಅಲ್ಲ, ನಿಜವಾಗ್ಲೂ ಅಧಿಕಾರ ಈ ಕಾಂಗ್ರೆಸ್ ಪಕ್ಷ ಬಹುಮತ ಪಡೆದು ಸರ್ಕಾರ ರಚಿಸುವಂಥ ಸಂದರ್ಭದಲ್ಲಿ, ರಚನೆ ಮಾಡಿದಂಥ ಸಂದರ್ಭದಲ್ಲಿ 2.5 ವರ್ಷ 2.5 ವರ್ಷ ಇಬ್ಬರು ನಡುವೆ ಅಧಿಕಾರ ಹಂಚಿಕೆ ಆಗಬೇಕು ಅನ್ನೋ ಒಪ್ಪಂದ ಏನಾದರೂ ಆಗಿದ್ರೆ ಶಿವಕುಮಾರ್ ನಿಜವಾಗ್ಲೂ ಅದಕ್ಕೆ ಪಟ್ಟು ಹಿಡಿತಾರೆ, ಆಮೇಲೂ ಕೂಡ ಪಟ್ಟು ಹಿಡಿತಾರೆ. ಸದ್ಯಕ್ಕೆ ತಣ್ಣಗಾಗಿರ್ಬೋದು ಹೈಕಮಾಂಡ್.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ಶಿವಕುಮಾರ್ ನಾನು ಆಗಲೇ ಹೇಳಿದೆ, ಭಾಳ ಸೀಸನ್ ಪಾಲಿಟಿಷಿಯನ್.
ಅಲ್ಲ, ನನ್ಗೆ ಒಂದೇ ಒಂದು ಸಣ್ಣ ಅನುಮಾನ ಏನಂದ್ರೆ, ಅಧಿಕಾರ ಹಂಚಿಕೆಯ ಒಪ್ಪಂದ ಆಗಿದ್ರೆ ಹೈಕಮಾಂಡ್ ಇಂಟರ್ವ್ಯೂನಾಗ ಹೈಕಮಾಂಡ್ ಕೊಡಿಸುತ್ತೆ. DK Shivakumar ಅವ್ರು ಪಟ್ಟಿ ಇಡಬೇಕಾದಂತ ಅಗತ್ಯ ಏನು?
ಅಲ್ಲಲ್ಲ, ಈಗ ನೋಡಿ, ಈಗ ನವೆಂಬರ್ 20ನೇ ತಾರೀಕು 2.5 ವರ್ಷ ಮುಗೀತು.
ಹೌದು.
ಈಗ ಹಂಗೇನಾದರೂ ಒಪ್ಪಂದ ಆಗಿದ್ರೆ DK Shivakumar ಪಟ್ಟಿಡಿಯೋದಕ್ಕೆ ಕಾರಣ ಇದೆ.
ಹ್ಮ್
ಬೈ ಚಾನ್ಸ್ ಏನಾದರೂ ತಪ್ಪೋದ್ರೆ, ಅಧಿಕಾರ ತಪ್ಪೋದ್ರೆ ಅನ್ನೋ ಕಾರಣಕ್ಕೆ. ಯಾಕೆಂದರೆ ನವೆಂಬರ್ 20ಕ್ಕೆ 2.5 ವರ್ಷ ಮುಗೀತು. ಆ ಸಂದರ್ಭದಲ್ಲಿ ಹೈಕಮಾಂಡ್ ಹೇಳಬೇಕಾಗಿತ್ತು. ಸೊ ಹೈಕಮಾಂಡ್ ಹೇಳಿಲ್ಲ, ಅದು ನಮಗೆ ಗೊತ್ತಿಲ್ಲ ಏನಾಗಿದೆ ಅಂತ.
ಹೌದು
ಅವೆಲ್ಲ ತೆರೆ ಮರೆಯಲ್ಲಿ ನಡೆದಂಥ ಮಾತುಕತೆಗಳು, ಸಂಧಾನಗಳು, ಒಪ್ಪಂದಗಳು. ಅದು ಹೀಗೆ ಆಗಿರುತ್ತೆ ಅಂತ ನಾವು ಇಲ್ಲಿ ಕೂತ್ಕೊಂಡು ಹೇಳೋಕ್ಕಾಗಲ್ಲ, ನೀವು ಅದನ್ನು ಇಲ್ಲ ಹಿಂಗೆ ಆಗಿದೆ ಅಂತ ಹೇಳೋಕ್ಕಾಗಲ್ಲ.
ಹೌದು ಹೌದು.
ಈ ಕಾರಣಕ್ಕೆ ನವೆಂಬರ್ 20ಕ್ಕೆ 2.5 ವರ್ಷ ಮುಗ್ದಿರೋದ್ರಿಂದ 2.5 ವರ್ಷ ಶಿವಕುಮಾರ್ ಬಹುಶಃ ಪಟ್ಟಿಡ್ದಿರ್ಬೋದು. ಈಗ ಕಾಂಗ್ರೆಸ್ ಹೈಕಮಾಂಡ್ ಬಗ್ಗೆ ಅವ್ರಿಗೆ ನಂಬಿಕೆ ಬಂದಿರ್ಬೋದು ಅವ್ರ ಮಾತು ಮೇಲೆ. ರಾಹುಲ್ ಗಾಂಧಿ ಮೆಸೇಜ್ ಮಾಡಿದರು ಶಿವಕುಮಾರ್ ಅವ್ರಿಗೆ, ನಾನು ನಿಮ್ಮನ್ನು ಕಾಯಿರಿ, ನಾನು ಕರೆಸಿ ಮಾತಾಡ್ತೀನಿ ಅಂತೇಳಿ ರಾಹುಲ್ ಗಾಂಧಿ ಹೇಳಿದರು ಅಂತ.
ಹ್ಮ್
ಆ ಕಾರಣಕ್ಕೆ ಅವ್ರು ಸುಮ್ಮನೆ ಇರ್ಬೋದು. ಆ ನಂತರ ನೀವು ಇಬ್ಬರು ಕೂತು ಮಾತಾಡಿ ಅಂತೇಳಿ ಒಂದು ಸೌಹಾರ್ದ ವಾತಾವರಣ ನಿರ್ಮಾಣ ಮಾಡಬೇಕು ಅನ್ನೋ ಕಾರಣಕ್ಕೆ ಇಬ್ಬರನ್ನು ಕೂರಿಸಿ ಮಾತಾಡಿಸ್ಬೇಕು ಅನ್ನೋ ಕಾರಣಕ್ಕೆ ಅಂತ ಒಂದು ಮೆಸೇಜ್ ಬಂದಿರ್ಬೋದು. ಬಟ್ ಅದೇನೇ ಆಗಿರಲಿ, ಇದೊಂದು ಒಳ್ಳೆ ನಡೆ. ಈಗ ನೋಡಿ, ಭಾಳ ಸ್ಪೀಡಾಗಿ ಹೋಗ್ತಿದ್ದಂಥ ವೆಹಿಕಲ್ಗೆ ತಣ್ಣಗೆ ಸಣ್ಣಗೆ ಬ್ರೇಕ್ ಹಾಕ್ದಂಗಾಗಿದೆ. ಸೊ ಹಂಗಾಗಿ ಆಕ್ಸಿಡೆಂಟ್ ಆಗೋದು ತಪ್ಪಿದೆ.
ಹ್ಮ್ ಹ್ಮ್
ಆ ಥರ ಹೇಳ್ಬೋದು ನಾವು ಇದನ್ನ, ಈ ಪರಿಸ್ಥಿತಿನ ಆ ಥರ ವಿಶ್ಲೇಷಣೆ ಮಾಡ್ಬೋದು.
ಹೌದೌದು, ಅಲ್ಲಲ್ಲ ನಿಜ. ಬಟ್ ಈಗ ಅಲ್ಟಿಮೇಟ್ಲಿ ಇದನ್ನ ಸಮಸ್ಯೆ ಬಗೆಹರಿಸೋದು ರಾಹುಲ್ ಗಾಂಧಿ ಅವರಿಂದ ಮಾತ್ರ ಸಾಧ್ಯ ಆಗೋದು. ರಾಹುಲ್ ಗಾಂಧಿ ಅವರು ಯಾವ ನಿಲುವು ತೆಗೆದುಕೊಳ್ತಾರೆ ಅನ್ನೋದ್ರ ಮೇಲೆ ನಿರ್ಧಾರ ಆಗುತ್ತೆ. ಇಲ್ಲಿ ಸಿದ್ದರಾಮಯ್ಯ ಅವ್ರ ಕುರ್ಚಿ ಬಿಟ್ಕೊಡ್ಬೇಕಾ, ಡಿಕೆ ಶಿವಕುಮಾರ್ ಅವ್ರಿಗೆ ಪಟ್ಟ ಸಿಗುತ್ತಾ, ಇವೆಲ್ಲ ನಿರ್ಧಾರ ಆಗುವಂಥದ್ದು. ಸೊ ಅವರ ನಿಲುವು ಏನಿರ್ಬೋದು? ಅವ್ರ ನಿಲುವು ಮೀನ್ಸ್ ಅವರು ಈಗ ರಾಷ್ಟ್ರ ರಾಜಕಾರಣದ ದೃಷ್ಟಿಯಿಂದ ನೋಡ್ಬೇಕಾಗತ್ತಲ್ಲ, ನಾನಾ ಆಯಾಮಗಳಿಂದ ನೋಡ್ಬೇಕಾಗತ್ತೆ. ಸೊ ಹಾಗಾಗಿ ಏನಿರ್ಬೋದು ರಾಹುಲ್ ಗಾಂಧಿ ಅವರ ನಿಲುವು?
ಅಲ್ಲ, ಹೀಗೆ ಆಗುತ್ತೆ ರಾಹುಲ್ ಗಾಂಧಿ ನಿಲುವು ಇದೇ ಥರ ಇರುತ್ತೆ ಅಂತ ನಾವು ಹೇಳೋಕ್ಕಾಗಲ್ಲ. ಯಾಕೆಂದರೆ ಈಗಾಗಲೇ ನೋಡಿ, ಇದು ಕಾಂಗ್ರೆಸ್ಗೆ ಸಂಕಷ್ಟದ ಪರಿಸ್ಥಿತಿ, ರಾಹುಲ್ ಗಾಂಧಿಗೆ ಅಗ್ನಿ ಪರೀಕ್ಷೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, 2014ರ ನಂತರ ಕಾಂಗ್ರೆಸ್ ಪರಿಸ್ಥಿತಿಯನ್ನು ನೀವು ಅವಲೋಕಿಸಿದ್ರೆ ಭಾರಿ ಚುನಾವಣೆಗಳಲ್ಲಿ, ಹಲವಾರು ಚುನಾವಣೆಗಳು ಸೋತಿದೆ, ಅನೇಕ ರಾಜ್ಯಗಳಲ್ಲಿ ಅಧಿಕಾರ ಕಳ್ಕೊಂಡಿದೆ. 2014ರ ಲೋಕಸಭೆ ಚುನಾವಣೆಯಲ್ಲಿ 44 ಸ್ಥಾನ ಗೆದ್ದಿದ್ರು ಅವರು, ಬರೀ 44 ಸ್ಥಾನ. 2019ರಲ್ಲಿ ಸ್ವಲ್ಪ ಚೂರು ಕಿಂಚಿತ್ ಇಂಪ್ರೂವ್ ಆಯಿತು. 2024ರಲ್ಲಿ 99 ಸ್ಥಾನ ಗಳಿಸಿದ್ದಾರೆ. ಬೇರೆ ಬೇರೆ ರಾಜ್ಯಗಳಲ್ಲಿ ಅಧಿಕಾರ ಕಳ್ಕೊಂಡು ಹೋಗ್ಬಿಟ್ಟಿದೆ. ಮೊನ್ನೆ ಬಿಹಾರದಲ್ಲಿ ಅಧಿಕಾರ ಕಳ್ಕೊಂಡಿದ್ದಾರೆ, ಹೀನಾಯವಾಗಿ ಸೋಲ್ತಿದ್ದಾರೆ, ಅಧಿಕಾರ ಕಳ್ಕೊಳ್ಳಿಲ್ಲ, ಹೀನಾಯವಾಗಿ ಸೋಲ್ತಿದ್ದಾರೆ.
ಹೀನಾಯವಾಗಿ ಸೋತಿದ್ದಾರೆ.
61 ಸ್ಥಾನಗಳಿಗೆ ಕಂಟೆಸ್ಟ್ ಮಾಡಿದರೆ ಬರೀ 4 ಸ್ಥಾನಗಳಿಗೆ ಗೆದ್ದಿದ್ದಾರೆ. ಇಂಥ ಪರಿಸ್ಥಿತಿಯಲ್ಲಿ ನಿಜವಾಗ್ಲೂ ಕಾಂಗ್ರೆಸ್ ಸಂಕಷ್ಟದ ಪರಿಸ್ಥಿತಿಯಲ್ಲಿದೆ. ಈ ಸಮಸ್ಯೆಯನ್ನು ಹೇಗೆ ಪರಿಹರಿಸಬೇಕು, ಪಕ್ಷವನ್ನು ಹೇಗೆ ಮತ್ತೆ ಹೇಗೆ ಸಂಘಟಿಸಬೇಕು, ಅದಕ್ಕೆ ಹೇಗೆ ಶಕ್ತಿ ತುಂಬಬೇಕು, ಚೈತನ್ಯ ತುಂಬಬೇಕು ಅನ್ನೋ ಪ್ರಶ್ನೆ ರಾಹುಲ್ ಗಾಂಧಿ ಮುಂದೆ ಇದೆ. ಅದಕ್ಕೆ ನಾನು ಹೇಳಿದ್ದು ನಿಮಗೆ, ಇದು ಕಾಂಗ್ರೆಸ್ ಪಕ್ಷ ಸಂಕಷ್ಟದ ಕಾಲ, ರಾಹುಲ್ ಗಾಂಧಿ ಅವ್ರಿಗೆ ಅಗ್ನಿ ಪರೀಕ್ಷೆ ಅಂತ. ಈ ಅಗ್ನಿ ಪರೀಕ್ಷೆಯಲ್ಲಿ ಅವ್ರು ಗೆದ್ದರೆ ಕಾಂಗ್ರೆಸ್ ನಿಜವಾಗ್ಲೂ ಮೈಕೊಡು ಎದ್ದೇಳುತ್ತೆ, ಗೆಲ್ತಾರ ಅನ್ನೋದು ಪ್ರಶ್ನೆ.
ಈಗ ಆಕ್ಚುಲಿ ಡಿಕೆ ಶಿವಕುಮಾರ್ ಅವ್ರಿಗೆಲ್ಲ ಅಗ್ನಿ ಪರೀಕ್ಷೆ, ರಾಹುಲ್ ಗಾಂಧಿ ಅವ್ರಿಗೆ.
ರಾಹುಲ್ ಗಾಂಧಿ ಅಗ್ನಿ ಪರೀಕ್ಷೆ ಯಾಕೆಂದ್ರೆ ಅವ್ರಿಗೆ ಇತ್ತ ದರಿ ಅತ್ತಪ್ಪಗೆ ಯಾರನ್ನು ಬಿಡ್ಬೇಕು ಅವರು? ಸಿದ್ದರಾಮಯ್ಯನ ಬಿಡಬೇಕು, ಶಿವಕುಮಾರ್ನ ಬಿಡಬೇಕು?
ಡಿ ಕೆ ಶಿವಕುಮಾರ್
ಈ ಪ್ರಶ್ನೆ ಇದೆ. ಅದನ್ನ ಹೆಂಗೆ ಸಾಲ್ವ್ ಮಾಡ್ತಾರೆ ಅನ್ನೋದು ತುಂಬ ಜಾಣ್ಮೆಯಿಂದ ಹೆಜ್ಜೆ ಇಡಬೇಕಾಗತ್ತೆ. ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಪಕ್ಷ ಡಿವೈಡ್ ಆಗ್ಬಿಡ್ಬೋದು. ಈಗ ಸದ್ಯಕ್ಕಂತೂ ಅದರಿಂದ ಪಾರಾಗಿದ್ದಾರೆ. ಫಸ್ಟ್ ಹೇಳ್ಬೇಕು
ಅಲ್ಲ, ಈಗ ನೋಡಿ, ನಾನು ಯಾಕೆ ರಾಷ್ಟ್ರೀಯ ಮಟ್ಟದಿಂದ ನೋಡ್ಬೇಕಾಗತ್ತೆ, ಬೇರೆ ಬೇರೆ ಆಸ್ಪೆಕ್ಟಿಂದ ನೋಡ್ಬೇಕಾಗತ್ತೆ ಈ ವಿಷಯನ ಅಂತಂದ್ರೆ, ಇಡೀ ದೇಶದಲ್ಲಿ 3 ರಾಜ್ಯದಲ್ಲಿ ಕಾಂಗ್ರೆಸ್ ಇದೆ, ಹಿಮಾಚಲ ಪ್ರದೇಶ, ತೆಲಂಗಾಣ ಮತ್ತು ಕರ್ನಾಟಕ.
ಕರ್ನಾಟಕ.
ಹಿಮಾಚಲ ಪ್ರದೇಶ ಮತ್ತು ತೆಲಂಗಾಣದ ಎರಡೂ ಕಡೆ ಕಾಂಗ್ರೆಸ್ನ ಮುಖ್ಯಮಂತ್ರಿಗಳು ಮೇಲ್ವರ್ಗದವರು, ಪ್ರಬಲ ಸಮುದಾಯದವರು, ಮುಂದುವರೆದ ಸಮುದಾಯದವರು. ಈಗ ಇಲ್ಲೂ ಕೂಡ ಒಕ್ಕಲಿಗ ಸಮುದಾಯ ಮುಂದುವರೆದ ಸಮುದಾಯ, ಪ್ರಬಲ ಸಮುದಾಯ, ಅವ್ರಿಗೆ ಮಣೆ ಹಾಕ್ತಾರ ಅಥವಾ ಇಡೀ ದೇಶದಲ್ಲಿ ಇರುವಂಥ ಏಕೈಕ OBC leader ಅಥವಾ ಏಕೈಕ ಅಹಿಂದ ನಾಯಕ ಅನ್ನುವ ಕಾರಣಕ್ಕೋಸ್ಕರ ಸಿದ್ದರಾಮಯ್ಯ ಅವರನ್ನು ಮುಂದುವರಿಸ್ತಾರೆ. ರಾಹುಲ್ ಗಾಂಧಿಯವರು ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡ್ತಾರೆ, ಸೊ ಜಾತಿ ಜನಗಣತಿ ಬಗ್ಗೆ ಮಾತಾಡ್ತಾರೆ. ಇನ್ಫ್ಯಾಕ್ಟ್ ಬಿಹಾರದ ಚುನಾವಣಾ ಸಂದರ್ಭದಲ್ಲಿ ಹಿಂದುಳಿದವ್ರ ಬಗ್ಗೆ ಕೂಡ ಮಾತನಾಡ್ತಿದ್ರು. ಮತ್ತು ಇದಕ್ಕೆಲ್ಲ ಪೂರಕ ಅನ್ನೋ ರೀತಿಯಲ್ಲಿ ಇನ್ನು ಮುಂದೆ ಬರುವಂಥ ಚುನಾವಣೆಗಳು ಕೇರಳ, ತಮಿಳುನಾಡು, ವೆಸ್ಟ್ ಬೆಂಗಾಳು, ಅಸ್ಸಾಂ ಇಲ್ಲೆಲ್ಲ ನೋಡಿದ್ರೆ ಅಹಿಂದ ಮತಗಳು ಜಾಸ್ತಿ ಇದ್ದಾವೆ, UP ಥರ ಅಲ್ಲ ಅಥವಾ ಬಿಹಾರ್ ಥರ ಅಲ್ಲ. ಅದರಿಂದಾಗಿ ರಾಹುಲ್ ಗಾಂಧಿಯ ನಿಲುವು ಏನಿರ್ಬೋದು ಅನ್ನೋದು ನನ್ನ ಕ್ಯೂರಿಯಾಸಿಟಿ.
ಅದೇ ಈಗ ಒಂದು ಕಡೆ ನೋಡಿ, ನೀವು ಹೇಳ್ದಂಗೆ ರಾಹುಲ್ ಗಾಂಧಿ OBC ರಾಜಕಾರಣದ ಬಗ್ಗೆ ಮಾತಾಡ್ತಿದ್ದಾರೆ, ಶೋಷಿತ ಸಮಾಜದ ಬಗ್ಗೆ, ಸಮುದಾಯಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅವರು ಯಾರ ಪರವಾಗಿ ನಿಂತ್ಕೋತಾರೆ ಅನ್ನೋದು ಪ್ರಶ್ನೆ. ಇನ್ನೊಂದು ಕಡೆ ನಿಜವಾಗ್ಲೂ ಶಿವಕುಮಾರ್ಗೆ ಮಾತು ಕೊಟ್ಟಿದ್ದಾರೆ,
ಮಾತು ಕೊಟ್ಟಿದ್ರೆ ಅದು ಅಫ್ಕೋರ್ಸ್ ಬಹಳ
ಎರಡೂವರೆ ವರ್ಷ ಆದಮೇಲೆ ನಿಮ್ಮನ್ನು ಮುಖ್ಯಮಂತ್ರಿ ಮಾಡ್ತೀವಿ ಅಂತ ಹೇಳಿದಾರ. ಇದೆಲ್ಲವೂ ಪ್ರಶ್ನೆ ಬರುತ್ತೆ. ಸಪೋಸ್ ಆ ಮಾತುಕತೆಯಲ್ಲಿ ಏನಾದರೂ ರಾಹುಲ್ ಗಾಂಧಿ ಇರಲಿಲ್ಲ ಅಂದರೆ, 2.5 ವರ್ಷದ ಒಪ್ಪಂದ ಆಯಿತು ಅಂತ ಹೇಳ್ತಾರಲ್ಲ,
ಆಕ್ಚುಲಿ ಈಗ ಆ ಥರ ಚರ್ಚೆ ಆಗ್ತಿದೆ.
ಆ ಮಾತುಕತೆಯಲ್ಲಿ ರಾಹುಲ್ ಗಾಂಧಿ ಇಲ್ಲದೇ ಇದ್ದಿದ್ದ ಪಕ್ಷದಲ್ಲಿ ಇರಲಿಲ್ಲ ಅನ್ಕಂಡ್ರೆ ಆಗ ರಾಹುಲ್ ಗಾಂಧಿ ಸೇಫ್ ಗೇಮ್ ಆಡ್ಬೋದು, ನಾನು ಕಮಿಟ್ ಆಗಿಲ್ಲ ಅಂತ ಗೇಮ್ ಆಡ್ಬೋದು.
ನಾನ್ ಕಮಿಟ್ ಆಗಿಲ್ಲ ಅಂತ.
ಸಪೋಸ್ ಆ ಸಭೆಯಲ್ಲಿ ರಾಹುಲ್ ಗಾಂಧಿ ಇದ್ದಿದ್ದೇ ಆದರೆ ಆಗ ಮಾತಿಗೆ ಕದ್ಯದ ಕಷ್ಟ ಆಗುತ್ತೆ. ಒಂದು ಕಡೆ ಸೋಷಿಯಲ್ ಕಮಿಟ್ಮೆಂಟು, ಸಾಮಾಜಿಕ ಬದ್ಧತೆ, ಇನ್ನೊಂದು ಕಡೆ ಮಾತಿನ ಬದ್ಧತೆ. ಈ ಎರಡರಲ್ಲಿ ಯಾವುದನ್ನು ರಾಹುಲ್ ಗಾಂಧಿ ಅವರು ಆಯ್ಕೆ ಮಾಡ್ಕೊಳ್ತಾರೆ ಅನ್ನೋದು ಪ್ರಶ್ನೆ.
<laughs> ಬಹಳ ಚೆನ್ನಾಗಿ ಹೇಳಿದ್ರಿ.
ಅದು ನೋಡ್ಬೇಕು ಹೆಂಗಾಗ್ತದೆ ಅಂತ. ಇಬ್ಬರು ಕೂರಿಸಿ ಏನಾದರೂ ವಯಾ ಮೀಡಿಯಾ ಕಂಡುಹಿಡಿತಾರ, ಸಮಸ್ಯೆ ಪರಿಹಾರ ಕಂಡುಹಿಡಿತಾರ ಅಂತ ನೋಡಬೇಕು.
ಹೌದು.
ಯಾಕೆಂದರೆ ರಾಹುಲ್ ಗಾಂಧಿ ಸಿದ್ದರಾಮಯ್ಯನ ಏನೋ ಸಮಾಧಾನ ಮಾಡೋಕ್ಕೆ ಶಕ್ತಿ ಇದೆಯಾ ರಾಹುಲ್ ಗಾಂಧಿ ಅವ್ರಿಗೆ? ಅದು ಹಂಗೇನೋ ಸಿದ್ದರಾಮಯ್ಯನ ಮನವೊಲಿಸಿ.
ಅಲ್ಲ, ಒಂದು ಮಾತು ಏನಂದ್ರೆ, ರಾಹುಲ್ ಗಾಂಧಿ ಅವರು ಹೇಳಿದ್ರೆ ನಾನು ಅಧಿಕಾರವನ್ನ ಬಿಟ್ಕೊಡ್ತೀನಿ ಅಂತ ಸಿದ್ದರಾಮಯ್ಯ ಅವರು ಅವರ ಆಪ್ತ ಸಚಿವರ ಹತ್ರ ಹೇಳ್ಕೊಂಡಿದಾರಂತೆ.
ಹೌದು, ನೀವು ಸಿದ್ದರಾಮಯ್ಯನವ್ರು ನಿಜವಾಗ್ಲೂ ರಾಹುಲ್ ಗಾಂಧಿ ಜೊತೆ ಕಾಂಗ್ರೆಸ್ ಜೊತೆ ಸಂಘರ್ಷಕ್ಕೆ ಇಳಿತಾರೆ ಅಂತ ಹೇಳೋಕ್ಕಾಗಲ್ಲ.
ಅನ್ಸಲ್ಲ ಈಗಿನ ಸಂದರ್ಭದಲ್ಲಿ.
ಯಾಕೆ ಅಂದರೆ ಹೊರಗಡೆಯಿಂದ ಬಂದಂಥವ್ರು ಮೂಲ ಕಾಂಗ್ರೆಸ್ಸಿಗರಲ್ಲ ಸಿದ್ದರಾಮಯ್ಯ. ಹಾಗಾಗಿ ಅವ್ರನ್ನ ಕಾಂಗ್ರೆಸ್ಸು ಮುಖ್ಯಮಂತ್ರಿ ಮಾಡಿತು. ಮುಖ್ಯಮಂತ್ರಿ ಮಾಡಿ ಈಗ ನಿಜವಾಗ್ಲೂ ಕಾಂಗ್ರೆಸ್ ಸಂಕಷ್ಟದಲ್ಲಿದೆ. ಈ ಸಂಕಷ್ಟದಲ್ಲಿ ಸಿದ್ದರಾಮಯ್ಯ ಕಾಂಗ್ರೆಸ್ ನಾಯಕರು ಕೈ ಹಿಡಿತಾರ ಅನ್ನೋ ಪ್ರಶ್ನೆ. ಹಂಗೇನಾದ್ರು ಕೈ ಹಿಡಿದ್ರೆ, ಇಲ್ಲ ನನಗೆ ನನ್ನ ಅಧಿಕಾರಕ್ಕಿಂತ ಕಾಂಗ್ರೆಸ್ ಪಕ್ಷದ ಹಿತ ಮುಖ್ಯ ಅಂತ ಹೇಳಿದ್ರೆ ಅಧಿಕಾರ ಬಿಟ್ಕೊಡ್ಬೋದು. ಹೈಕಮಾಂಡ್ ಮನವೊಲಿಸಿದ್ರೆ, ರಾಹುಲ್ ಗಾಂಧಿ ಸೋನಿಯಾ ಗಾಂಧಿ ಅವ್ರು ಮನವೊಲಿಸಿದ್ರೆ ಅಧಿಕಾರ ಬಿಟ್ಕೊಡ್ಬೋದು. ಆ ಥರ ಏನಾರು ಆದರೆ ಅದು ಭಾಳ ಪಾಸಿಟಿವ್ ಇದು ನಡೆ.
ಅಲ್ಲ, ಇದಕ್ಕೆ ಪೂರಕವಾಗಿ ಒಂದು ವಿಷಯ ವೀಕ್ಷಕರೇ, ಏನಪ್ಪಾ ಅಂದ್ರೆ, ಇತ್ತೀಚೆಗೆ ಕೆಲವು ಸಚಿವರು, ಸಿದ್ದರಾಮಯ್ಯ ಅವರ ಆಪ್ತ ಸಚಿವರು, ಅವ್ರ ಹೆಸರನ್ನು ಹೇಳ್ಬಿಡ್ತೀನಿ, ಜಮೀರ್ ಅಹಮದ್ ಖಾನ್ ಮತ್ತೆ doctor G Parameshwar, MB Patil, KN Rajanna ಆಗ ಮಿನಿಸ್ಟರ್ ಆಗಿದ್ರು. ಇವರೆಲ್ಲ ಹೋಗಿ ಸಿದ್ದರಾಮಯ್ಯ ಅವರನ್ನ ಅಡ್ಡಗಟ್ಟಿ, ನಿಮ್ಮ ಕತೆ ಏನೋ ಮುಗ್ದೋಯ್ತು, ನಿಮ್ಮ ಜಾತ್ರೆ ಮುಗ್ದೋಯ್ತು, ಆದ್ರೆ ನಮ್ಮ ಕತೆ ಏನು, ನಿಜಕ್ಕೂ ಅಧಿಕಾರ ಹಂಚಿಕೆಯ ಒಪ್ಪಂದ ಆಗಿದೆಯಾ ಇಲ್ವಾ ನಮಗೆ ತಿಳಿಸಿ, ಅಟ್ಲೀಸ್ಟ್ ನಾವು ಮಾನಸಿಕವಾಗಿ ಸಿದ್ಧ ಆಗ್ತೀವಿ ಅನ್ನೋ ಥರದಲ್ಲಿ ಕೇಳಿದ್ರಂತೆ. ಆಗ ಸಿದ್ದರಾಮಯ್ಯ ಅವರು ಆ ಥರದ ಅಧಿಕಾರ ಹಂಚಿಕೆಯ ಒಪ್ಪಂದ ಆಗಿಲ್ಲ, ಆದರೆ ರಾಹುಲ್ ಗಾಂಧಿಯವರು ಏನಾದರೂ ಅಧಿಕಾರ ಬಿಟ್ಕೊಡ್ಬೇಕು, ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಬೇಕು ಅಂತ ಹೇಳಿದ್ರೆ ನಾನು ಅದಕ್ಕೆ ಬದ್ನಾಗಿರ್ಬೇಕಾಗತ್ತೆ, ಹೈಕಮಾಂಡ್ ಮಾತನ್ನ ನಾನು ಉಲ್ಲಂಘನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದಾರಂತೆ. ನಾನು ಈಗ ನಂಜುಂಡೇಗೌಡರು ಹೇಳಿದ್ರಲ್ಲ, ಸೊ ಸಿದ್ದರಾಮಯ್ಯ ಅವರ ಏನೋ ಅವ್ರಿಗೆ ಸಿಕ್ಕಂಥ ಅವಕಾಶಗಳು ಮತ್ತು ಈಗಿನ ಕಾಂಗ್ರೆಸ್ ಪರಿಸ್ಥಿತಿಯಲ್ಲಿ ಅವ್ರು ನಡ್ಕೊಳ್ಬೇಕಾದಂಥ ರೀತಿ ಬಗ್ಗೆ ಹೇಳಿದ್ರಲ್ಲ, ಅದಕ್ಕೆ ಪೂರಕವಾಗಿ ಇದನ್ನ ಹೇಳಿದೆ. ಸರ್, ನನಗೆ ಈ ಮಾಹಿತಿ ಸಿಕ್ತು, ನನಗೇನು ವೀಕ್ಷಕರಿಗೆ ಹೇಳಿದ್ನಲ್ಲ, ಸೊ ಈ ಮಾಹಿತಿ ಸಿಕ್ತು. ಹಂಗಾಗಿ ಬಹುಶಃ ರಾಹುಲ್ ಗಾಂಧಿ ಮಾತನ್ನ ಮೀರಲ್ಲ ಅಂತ ಅನ್ಸುತ್ತೆ ನನಗೆ.
ಅಲ್ಲ, ಈಗ ಸಿದ್ದರಾಮಯ್ಯನವ್ರನ್ನ ಮನವೊಲಿಸ್ಬೇಕಾಗತ್ತೆ.
ಅಫ್ಕೋರ್ಸ್
ಆಮೇಲೆ ಅವ್ರನ್ನ ಅನ್ಸೆರೆಮೋನಿಯಸ್ ಆಗಿ ಇದು ಮಾಡಿ ಕಳ್ಸೋಕ್ಕಾಗಲ್ಲ. ಬೇರೆ ಪರ್ಯಾಯ ಹುದ್ದೆಯನ್ನು ಸೃಜಿಸ್ಬೇಕಾಗತ್ತೆ, ಏನು ಕ್ರಿಯೇಟ್ ಮಾಡಬೇಕಾಗತ್ತೆ. ಏನು ಬನ್ನಿ ರಾಜ್ಯಸಭೆಗೆ ಬನ್ನಿ, ಅಲ್ಲಿ ತಾತ್ಕಾಲಿಕ ರಾಜ್ಯಸಭೆಗೆ ಬನ್ನಿ ಅಂತ ಹೇಳ್ಬೋದಲ್ಲ.
ಏನಿಲ್ವಲ್ಲ ಸರ್ ಈಗ,
ರಾಜ್ಯಸಭೆ, see, national politics also very important.
ಅಲ್ಲ, ಬಟ್ ಸಿದ್ದರಾಮಯ್ಯ ಅವ್ರಿಗೆ ಇಂಟ್ರೆಸ್ಟ್ ಇಲ್ವಲ್ಲ.
ಸಿದ್ದರಾಮಯ್ಯನಂತ ಲೀಡರ್ಗಳು ಬೇಕಲ್ಲ ಈಗ ಕಾಂಗ್ರೆಸ್.
ಎಷ್ಟು ಸಲ ಹೇಳಿದಾರೆ ನನಗೆ ರಾಷ್ಟ್ರೀಯ ರಾಜಕಾರಣ ಬೇಡ ಅಂತ.
ಅಲ್ಲ, ಅದು ಏನಾಗುತ್ತೆ ಅಂದರೆ ರಾಷ್ಟ್ರ ಮಟ್ಟದ ನಾಯಕರು ಹೇಗೆ ಅವ್ರನ್ನ ಮನವೊಲಿಸ್ತಾರೆ ಅನ್ನೋದ್ರ ಮೇಲೆ ಈಗ ನೋಡಿ ನಿರ್ಧಾರ ಆಗುತ್ತೆ. ಈಗ ನೋಡಿ, ನಾನು ನಿಮ್ಗೆ ಹೇಳ್ತೀನಿ, ಕಾಂಗ್ರೆಸ್ ಪಕ್ಷದಲ್ಲಿ ಬಹಳ ಸಮರ್ಥ ನಾಯಕರ ಸಮಸ್ಯೆ ಇದೆ.
ಹೌದು,
ಯಾರು ಮಾತಾಡೋರಿಲ್ಲ, ರಾಜ್ಯಸಭೆಯಲ್ಲಾಗಲಿ ಲೋಕಸಭೆಯಲ್ಲಾಗಲಿ ಯಾರು ಮಾತಾಡ್ತಾರೆ?
ಅಲ್ಲಿ ರಾಹುಲ್ ಗಾಂಧಿ ಮಾತಾಡ್ಬೇಕು, ಇಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಮಾತಾಡ್ಬೇಕು.
ಬಹಳ ಮಲ್ಲಿಕಾರ್ಜುನ್ ಖರ್ಗೆ ಮಾತಾಡಬೇಕು. ಬೇರೆ ನಾಯಕರುಗಳು ಅಂತ ಏನು ಎಫಿಷಿಯೆಂಟ್ ಇಲ್ಲ. ಎಫಿಷಿಯೆಂಟ್ ಇದ್ರೂ ಕೂಡ ಅವ್ರು ಮಾಸ್ ಲೀಡರ್ಗಳಲ್ಲ, ಜನನಾಯಕರಲ್ಲ. ಈ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯನಂಥ ಜನನಾಯಕರು ಲೋಕಸಭೆಗೆ ಮತ್ತು ರಾಜ್ಯಸಭೆಗೆ ಬೇಕಾಗುತ್ತೆ. ವಯಸ್ಸು ಅಡ್ಡ ಬರ್ಬೋದು, ಆದರೆ ತೊಂದರೆ ಇಲ್ಲ. ಇನ್ನು 5 ವರ್ಷ ರಾಜಕಾರಣ ಮಾಡೋಕ್ಕೆ ಏನು ತೊಂದರೆ ಇಲ್ಲ. 5 ವರ್ಷ ಅವ್ರಿಗೆ 85 ವರ್ಷ ಆಗೋರ್ಗೆ ಆಗೋರ್ಗೆ ತೊಂದರೆ ಇಲ್ಲ. ಹಂಗಾಗಿ ಮಾಡ್ಬೋದೇನೋ, ಅವ್ರ ಆರೋಗ್ಯ ಪರ್ಮಿಟ್ ಮಾಡಿದ್ರೆ ಮಾಡ್ಬೋದೇನೋ ಅಂತ ಒಂದು ವಾತಾವರಣ ಕ್ರಿಯೇಟ್ ಮಾಡಬೇಕಾಗತ್ತೆ, ಅಂತ ಒಂದು ಹುದ್ದೆನ ಸೃಷ್ಟಿ ಮಾಡಬೇಕಾಗತ್ತೆ. ಕಾಂಗ್ರೆಸ್ ಹೈಕಮಾಂಡ್ ಅವ್ರನ್ನ ಕನ್ವಿನ್ಸ್ ಮಾಡಬೇಕಾಗತ್ತೆ.
ಮೊನ್ನೆ ಯಾರೋ ಹೇಳ್ತಾ ಇದ್ರು, ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಇಲ್ಲಿಗೆ ತಂದ್ಬಿಟ್ರೆ ಪ್ರಾಬ್ಲಮ್ ಸಾಲ್ವ್ ಆಗ್ಬಿಡುತ್ತೆ, ಆಗ ಸಿದ್ದರಾಮಯ್ಯ ಅವ್ರನ್ನ ಅಲ್ಲಿಗೆ ರಾಜ್ಯಸಭೆಗೆ ಕಳಿಸ್ಬಿಟ್ಟು ಅಲ್ಲಿ ಅಪೋಸಿಷನ್ ಲೀಡರ್ ಮಾಡ್ಬಿಟ್ರೆ ಪ್ರಾಬ್ಲಮ್ ಸಾಲ್ವ್ ಅಂತ ಹೇಳ್ತಿದ್ರು.
ಅಲ್ಲ,
ಇಷ್ಟು ಸರಳವಾಗಿರಲ್ಲ ನಾನು ಹೇಳಿದ್ದು, ಯಾರೋ ಹೇಳಿದ್ರು ನಿಮ್ಗೆ ಹೇಳಿದ್ದು.
ಅಲ್ಲ ಏನು ಬೇಕು ನೋಡಿ, ಕಾಂಗ್ರೆಸ್ ಹೈಕಮಾಂಡ್ ಯೋಚನೆ ಮಾಡಬೇಕು. ಆದರೆ ಯೋಚನೆ ಮಾಡೋಕ್ಕೆ ಮುಂಚೆ ಭಾಳ ಎಚ್ಚರಿಕೆ ಹೆಜ್ಜೆಗಳನ್ನ ಇಡಬೇಕಾಗತ್ತೆ. ಯಾಕೆಂದರೆ ಇದು ಪಕ್ಷದ ಭವಿಷ್ಯದ ದೃಷ್ಟಿ. ನೀವು ಹೇಳ್ದಂಗೆ ಮೂರೇ ಸ್ಟೇಟಲ್ಲಿರುವಂಥದ್ದು ಕಾಂಗ್ರೆಸ್, ಒಂದು ಹಿಮಾಚಲ್ ಪ್ರದೇಶ, ತೆಲಂಗಾಣ, ಕರ್ನಾಟಕ. ಈಗಾಗಲೇ ಇವ್ರು ಹೆಚ್ಚು ಕಮ್ಮಿ ಕರ್ನಾಟಕದಲ್ಲಿ ಮಾಡ್ಕೊಂಡ್ರೆ, ಕರ್ನಾಟಕದಲ್ಲೂ 2028ಕ್ಕೆ ಏನಾದ್ರು ಪಕ್ಷ ಸೋತ್ರೆ, ಸರ್ಕಾರ ಬಿದ್ದೋದ್ರೆ, BJPಯವರು ಅನ್ಕೊಂಡಂಗೆ ಕಾಂಗ್ರೆಸ್ ಮುಕ್ತ ಭಾರತ ಮಾಡ್ತೀವಿ ಅಂತ ಹೇಳ್ಕೊಂಡಂಗೆ ಆ ನಿಟ್ಟಿನಲ್ಲಿ ಮುನ್ನಡೀತಾರೆ ಅಂತ ಭಾವಿಸ್ಬೋದಲ್ಲ.
ಬಹಳ ದೊಡ್ಡ ಹೊಡೆತ.
ಹಾಗಾಗಿ ಇಬ್ಬರೂ ಆ ಥರದ ಆ ಮಟ್ಟಕ್ಕೆ ಹೋಗಲ್ಲ, ಒಂದು ಹೊಂದಾಣಿಕೆಗೆ ಬರ್ಬೋದು ಅಂತ ಅನ್ಕೊಂಡಿದ್ದೀನಿ ನಾನು. ಕಾಣಿಸ್ತಾ ಸದ್ಯಕ್ಕಂತೂ ಇಲ್ಲ, ಅದು ಮುಂದಿನ ವರ್ಷದಲ್ಲಿ ಆರಂಭದಲ್ಲಿ ಬಜೆಟ್ ಆಗುತ್ತೆ.
ಈಗ ಈ ಕರ್ನಾಟಕದ ನಾಯಕತ್ವದ ವಿಷಯಕ್ಕೆ ಸಂಬಂಧಪಟ್ಟಂತೆ ಕ್ಲೈಮ್ಯಾಕ್ಸ್ ಯಾವಾಗ ಅನ್ನೋ ಒಂದು ಪ್ರಶ್ನೆ ಇದೆ. ಯಾವಾಗ ಆಗ್ಬೋದು? ಇವ್ರು ಯಾವಾಗ ಡೆಲ್ಲಿಗೆ ಹೋಗ್ತಾರೋ ಅವಾಗ ಆಗ್ಬೋದು. ಯಾವಾಗ ಹೋಗ್ಬೋದು ಇವ್ರು ಡೆಲ್ಲಿಗೆ?
ಅಲ್ಲ, ಸದ್ಯಕ್ಕಂತೂ ಡೆಲ್ಲಿಗೆ ಇವ್ರನ್ನ ಸಮನ್ ಮಾಡಲ್ಲ.
ಈ ವಿಚಾರಕ್ಕೆ ಸಂಬಂಧ ನಾಯಕತ್ವದ ಬಗ್ಗೆ ಚರ್ಚೆ ಮಾಡೋಕ್ಕಂತೂ ಅವ್ರು ಕರ್ಸ್ಕೊಳ್ಳಲ್ಲ,
ಅಲ್ಲ, ಬೇರೆ ಏನೋ ನೆಪ ಹೇಳಿ ಕರ್ಸ್ಕೋಬಹುದು.
ಕರ್ಸ್ಕೋಬೋದು. ಆದರೆ ನೋಡಿ, ಎಲ್ಲೋ ಯಾವುದೋ ಒಂದು ನ್ಯೂಸ್ ಪೇಪರ್ ಓದ್ತಾ ಇದ್ದೆ ನಾನು. ಈಗ ಪಾರ್ಲಿಮೆಂಟ್ ಅಧಿವೇಶನ ಇರೋದ್ರಿಂದ ಆಡಳಿತ ಪಕ್ಷದ ವಿರುದ್ಧ, ಸರ್ಕಾರದ ವಿರುದ್ಧ ಅನೇಕ ವಿಚಾರಗಳನ್ನ ವಿರೋಧ ಪಕ್ಷ ರೇಸ್ ಮಾಡುವಂಥ ಅಗತ್ಯ ಇದೆ, ರೇಸ್ ಮಾಡೋ ಸಿದ್ಧತೆ ನಡೆಸ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಕರ್ನಾಟಕ ಕಾಂಗ್ರೆಸ್ ನಾಯಕತ್ವದ ಬಗ್ಗೆ ಕಿತ್ತಾಟ ಇರಬಾರದು ಅನ್ನೋ ಕಾರಣಕ್ಕೆ ಒಂದು ಮೆಸೇಜನ್ನು ಇಲ್ಲಿ ಕೊಟ್ಟಿದ್ದಾರೆ ಅಂತ ನಾನು ಓದಿದೆ ಇಲ್ಲ. ಹಾಗಾಗಿ ಈಗ ತಕ್ಷಣಕ್ಕಿಲ್ಲ, ಈಗ ಪಾರ್ಲಿಮೆಂಟ್ ಸೆಷನ್ ಮುಗಿಬೇಕು, ಆನಂತರ ಹೊಸ ವರ್ಷ ಬರುತ್ತೆ, ಆಮೇಲೆ ಸಿದ್ದರಾಮಯ್ಯನವರು ಬಜೆಟ್ ಮಂಡನೆ ಮಾಡೋಕ್ಕೆ ಅವಕಾಶ ಕೊಡಿ ಅಂತ ಕೇಳ್ಬೋದು. ಆಗಿದ್ರೆ, ಒಪ್ಪಂದ ಆಗಿದ್ರೆ, ಇವೆಲ್ಲ ರೇ ಜಗತ್ತು, ಆಮೇಲೆ ಏನಾದ್ರು ತೀರ್ಮಾನಕ್ಕೆ ಬರ್ಬೋದು ಅಂತ ಅನ್ಸುತ್ತೆ. ಇದು ಸದ್ಯಕ್ಕಂತೂ ಈ ಪ್ರಶ್ನೆ ಈಗ ಸದ್ಯಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ನಿರಾಳವಾಗಿದೆ. ಕರ್ನಾಟಕ ಕಾಂಗ್ರೆಸ್ ನಾಯಕರೆಲ್ಲರೂ ನಿರಾಳರಾಗಿದ್ದಾರೆ, ಸಚಿವರು ನಿರಾಳರಾಗಿದ್ದಾರೆ, ಎಲ್ಲರೂ ಬೀಸೋಧರಣೆಯಿಂದ ಪಾರಾಗಿದ್ದಾರೆ ಅಷ್ಟಂತ ಹೇಳ್ಬೋದು.
ಆದ್ರೆ ಸಚಿವಾಕಾಂಕ್ಷಿಗಳು ಮಾತ್ರ ಬೇಜಾರು ಮಾಡ್ಕೊಂಡಿದ್ದಾರೆ.
ಬೇಜಾರು ಅದು ಇದ್ದೇ ಇರುತ್ತೆ, ಎಲ್ಲ ಕಾಲಕ್ಕೂ ಇದ್ದೇ ಇರುತ್ತೆ.
ವೀಕ್ಷಕರೇ, ನಂಜುಂಡೇಗೌಡರು ಒಂದು ಮಾತು ಹೇಳಿದ್ರು, ರಾಹುಲ್ ಗಾಂಧಿಯ ಮುಂದೆ ಇವತ್ತೆಲ್ಲ ನಾಳೆ ಈ ವಿಷಯ ಹೋಗುತ್ತೆ, ಆಗ ಒಂದೊಮ್ಮೆ ಮಾತು ಕೊಟ್ಟಿದ್ರೆ ಮಾತಿಗೆ ತಕ್ಕಂತೆ ನಡ್ಕೊಳ್ಬೇಕಾಗತ್ತೆ. ಇಲ್ಲ ಅಂದ್ರೆ ಅವರು ಇತ್ತೀಚೆಗೆ ಸೋಷಿಯಲ್ ಜಸ್ಟಿಸ್ ಬಗ್ಗೆ ಮಾತಾಡ್ತಿದ್ದಾರೆ, ಸೊ ಆ ಸಾಮಾಜಿಕ ಬದ್ಧತೆ ಬಗ್ಗೆ ನಡ್ಕೊಳ್ಬೇಕಾಗತ್ತೆ. ಹಾಗಾಗಿ ರಾಹುಲ್ ಗಾಂಧಿ ಇಕ್ಕಟ್ಟಿಗೆ ಸಿಲುಕಿದ್ದಾರೆ ಅಂತ. ನಿಜ, DK Shivakumar ಅವ್ರಿಗಿಂತ ಜಾಸ್ತಿ ಇಕ್ಕಟ್ಟಿಗೆ ಸಿಲುಕಿರೋದು ಕಾಂಗ್ರೆಸ್ ಹೈಕಮಾಂಡ್ ಅಥವಾ ರಾಹುಲ್ ಗಾಂಧಿ ಅಂತ ಇವತ್ತಿನ ಚರ್ಚೆಯನ್ನು ಮುಗಿಸ್ತಾ ಇದ್ದೀನಿ. ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಿಳಿಸಿ ಕಾಮೆಂಟ್ ಬಾಕ್ಸ್ನಲ್ಲಿ. ರಾಹುಲ್ ಗಾಂಧಿಯ ಬಗ್ಗೆ, ಹೈಕಮಾಂಡ್ ಬಗ್ಗೆ, ಸಿದ್ದರಾಮಯ್ಯ ಅವ್ರ ಬಗ್ಗೆ, DK Shivakumar ಅವ್ರ ಬಗ್ಗೆ ಏನಾಗ್ಬೋದು, ಮುಂದೆ ಏನಾಗ್ಬೋದು ಅನ್ನೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಜೊತೆಗೆ Vartha Bharati ಯನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.